ನಮ್ಮ ನೆಚ್ಚಿನ ಈ ಭಾಗದ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂಥ ಕುಸುಮಾ ಹನುಮಂತರಾಯಪ್ಪನವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾರ್ಯಕ್ರಮವನ್ನು ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಬೆಡ್ಸಂಗೌಡರು ಇದ್ದಾರೆ, ಕೆ ಪಿ ಸಿ ಸಿ ಸದಸ್ಯರು, ಈ ಭಾಗದ ಹಿರಿಯರಂಥ ಭಾಗ್ಯಮ್ಮವರು, ಪಾರ್ಕ್ ಗೌಡರು, ಜಯಕುಮಾರ್ ಅವರು, ನೇತ್ರರವರು, ಮೀನಾ ಮೇಡಮ್ ಅವರು ಈ ಭಾಗದ ಬ್ಲಾಕ್ ಅಧ್ಯಕ್ಷರು, ಮತ್ತು ರಾಂಪುರ ನಾಗೇಶ್ ಅವರು, ಗಿರೀಶ್ ಗೌಡರು, ಶೇಖರಣ್ಣವರು, ನಮ್ಮ ರಘುಗೌಡರು, ಮತ್ತು ಈ ಭಾಗದ ಎಲ್ಲ ಗೌರವಾನ್ವಿತ ಹಿರಿಯ ಮುಖಂಡರುಗಳು ಈ ಒಂದು ಸ್ವಾಮೀಜಿಯವರ ಹನ್ನೆರಡನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಮ್ಮ ಹನುಮೇಗೌಡರು ಮತ್ತು ಎಲ್ಲ ಸ್ನೇಹಿತರು ಇವತ್ತು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಸ್ವಾಮೀಜಿಗಳು ಭಾಳಷ್ಟು ಒಕ್ಕಲಿಗ ಸಮಾಜದ ಹಲವಾರು ಕಾರ್ಯಕ್ರಮಗಳನ್ನು ಅವರ ಒಂದು ಹಾದಿಯಲ್ಲಿ ಇವತ್ತಿನ ದಿನ ಅದೇ ಹಾದಿಯನ್ನು ನಮ್ಮ ನಿರ್ಮಲಾನಂದ ಸ್ವಾಮೀಜಿಗಳು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ಅಂದರೆ ಸ್ವಾಮೀಜಿಗಳು ಹತ್ತು ಹಲವಾರು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಮತ್ತು ಬಡವರಿಗೆ ಊಟ ಮತ್ತು ವಸತಿ ಎಲ್ಲ ಸೌಕರ್ಯಗಳನ್ನು ಕೊಟ್ಟು ಅವರು ವಿದ್ಯಾಭ್ಯಾಸಕ್ಕಾಗಿ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಇವತ್ತಿನ ದಿನ ಇಡೀ ರಾಜ್ಯ ಮತ್ತು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಒಕ್ಕಲಿಗರ ಸಮಾಜದ ಎಲ್ಲ ಕಡೆನೂ ಹಾಸ್ಟೆಲ್ ಇರ್ಬೋದು, ಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು, ಉತ್ತಮವಾದಂಥ ಕಾರ್ಯಗಳನ್ನು ಮಾಡಿ ಇವತ್ತು ಅವರು ನಮ್ಮನ್ನೆಲ್ಲ ಆಗಲೇ ಹನ್ನೆರಡು ವರ್ಷ ಆಗಿದೆ. ಅದೇ ರೀತಿಯಾಗಿ ಇವತ್ತಿನ ದಿನ ನಮ್ಮ ನಿರ್ಮಲ ಸ್ವಾಮೀಜಿಯವರು ಸಹ ಅದೇ ಒಂದು ಅವರ ಒಂದು ಹಾಕಿದಂಥ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ಅಂತಂದರೆ ಆ ಒಂದು ಸಂಸ್ಥೆ ಬಹಳ ಉನ್ನತ ಮಟ್ಟದಲ್ಲಿ ಎಲ್ಲ ರೀತಿಯ ಸೌಕರ್ಯಗಳನ್ನೆಲ್ಲ ಒದಗಿಸ್ಕೊಂಡು ಇವತ್ತಿನ ದಿನ ಮಾಡ್ತಾ ಇದ್ದಾರೆ ಅಂತ ಹೇಳೋಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ಸ್ವಾಮೀಜಿಯವರ ಅವರ ಒಂದು ಮಾರ್ಗದರ್ಶನ ಎಲ್ಲರಿಗೂ ಅವಶ್ಯಕತೆ ಇದೆ ಅಂತ ಹೇಳ್ತಾ ಈ ವೇದಿಕೆಯಲ್ಲಿ ಕರೆದು ನನಗೆ ಒಂದು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲ ಒಂದು ಮಾತು.
ಈ ಭಾಗದಲ್ಲಿ ಪ್ರತಿ ವರ್ಷದಂತೆ ನಮ್ಮ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಬಹಳ ವಿಜೃಂಭಣೆಯಿಂದ ನಮ್ಮ ಒಕ್ಕಲಿಗರ ಹಿತ ರಕ್ಷಣಾ ವೇದಿಕೆ ಲಗ್ಗೆರೆ ಭಾಗದ ಅಧ್ಯಕ್ಷರು ಹನುಮೇಗೌಡರು ಹಾಗೂ ನಮ್ಮ ಗೌರವ ಅಧ್ಯಕ್ಷರು ಅನಂತರಾಮ್ ಅವರು ಅವರು ಮತ್ತು ಎಲ್ಲ ಈ ಭಾಗದ ಮುಖಂಡರು ಮತ್ತು ಎಲ್ಲ ಸಾರ್ವಜನಿಕರು ಸಹಕಾರವನ್ನು ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ಸುಮಾರು ಈ ವೇದಿಕೆ ಕಾರ್ಯಕ್ರಮದಲ್ಲಿ ನಾನು ಕೂಡ ಕೆಲವು ಬಾರಿ ಇಲ್ಲಿ ಭಾಗವಹಿಸಿದ್ದೀನಿ. ಹೋದ ವರ್ಷ ಎಲ್ಲವಲ್ಲ ಬಹಳ ಅದ್ದೂರಿಯಾಗಿ ಪೌರಾಣಿಕ ನಾಟಕ ಎಲ್ಲ ಮಾಡಿದರು. ಈ ವರ್ಷ ಒಂದು ಸುಗಮ ಸಂಗೀತವನ್ನು ಇಟ್ಟರು, ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಅದೇ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕಿ, ಮುಂದಿನ ಭವಿಷ್ಯದ ಶಾಸಕಿ ಆಗಿರ್ತಕ್ಕಂಥ ನಮ್ಮ ಕುಸುಮ ಹನುಮಂತರಾಯಪ್ಪ ಅವರು ವೇದಿಕೆ ಮೇಲೆ ಇದ್ದಾರೆ. ಹಾಗೆ ನಿನ್ನೆ ದಿವಸ ಏನು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಈ ಒಂದು ಬಾಲಗಂಗಾಧರ ಸ್ವಾಮೀಜಿಯವರು ನಮ್ಮ ಈ ವೇ ಒಂದು ಒಕ್ಕಲಿಗರ ವೇದಿಕೆಯನ್ನ ಅವರು ಪ್ರಾರಂಭ ಮಾಡಿ ಅನೇಕ ದೇಶ ವಿದೇಶಗಳಲ್ಲಿ ವಿದ್ಯಾಸಂಸ್ಥೆಗಳು ಮತ್ತು ಹಾಗೇನೇ ಬಡ ಮಕ್ಕಳಿಗೆ ಏನು ಫ್ರೀಯಾಗಿ ಎಜುಕೇಶನ್ ಕೊಟ್ಟಂಥದ್ದು, ಅದು ಇಡೀ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲೂ ಕೂಡ ಒಂದೊಂದು ಸಂಸ್ಥೆ, ಎರಡೆರಡು ಸಂಸ್ಥೆಗಳನ್ನ ಮಾಡಿ ಇವತ್ತು ಒಂದು ಹೆಸರನ್ನ ತಂದು ನಮ್ಮ ಈ ಏನು ವೇದಿಕೆಗೆ ಒಂದು ನಮ್ಮ ಒಕ್ಕಲಿಗರ ಸಮುದಾಯವರನ್ನ ಬೆಳೆಸಿದ್ದಾರೆ. ಎಲ್ಲರೂ ಕೂಡ ನಾವು ಇವತ್ತು ಅವ್ರನ್ನ ಸ್ಮರಣೆ ಮಾಡೋಣ. ಅವರು ಒಳ್ಳೇದಾಗಲಿ, ಅವರ ಆತ್ಮಕ್ಕೆ ಶಾಂತಿ ಇನ್ನೂ ಒಳ್ಳೆ ಸಿಗಲಿ. ಈಗಿರ್ತಕ್ಕಂಥ ಎಲ್ಲ ಸ್ವಾಮೀಜಿಗಳು ಕೂಡ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹಾರೈಸ್ತಾ, ನಿನ್ನೆ ಅಲ್ಲಿ ಶಾಖಾ ಮಠದ ನಮ್ಮ ಸ್ವಾಮೀಜಿಯವರು ನನಗೆ ಕೂಡ ಫೋನ್ ಮಾಡಿದರು. ಅವ್ರನ್ನ ಮನೆಗೆ ಕೂಡ ಭೇಟಿ ಮಾಡಿದರು. ಅಲ್ಲಿ ಕೂಡ ಬಂದು ದಯವಿಟ್ಟು ಕಾರ್ಯಕ್ರಮಕ್ಕೆ ಬಂದು ಭಾಗಿಯಾಗಿ ಅಂತಂತೇಳಿ. ಇಲ್ಲಿ ಕಾರ್ಯಕ್ರಮಗಳಿದ್ರಿಂದ ನಾನು ಮತ್ತೆ ಇನ್ನೊಂದು ದಿವಸ ಬರ್ತೀನಿ ಸ್ವಾಮೀಜಿ ಅಂತ ಹೇಳಿದೆ. ಅವ್ರನ್ನ ಮನೆಗೆ ಭೇಟಿ ಆಗಿದ್ರು. ಅದು ಇದೇ ಸ್ಮರಣೆಯಲ್ಲಿ ನಾವು ಅದು ಯೋಗ ಏನೋ ಇಲ್ಲಿ ಬಂದು ನಾವು ಅವ್ರನ್ನ ಸ್ಮರಣೆ ಮಾಡಿದ್ದೀವಿ. ಹಾಗಾಗಿ ಎಲ್ಲರೂ ಕೂಡ ಇನ್ನೂ ಮಾತಾಡೋರಿದ್ದಾರೆ. ಅವರೆಲ್ಲರೂ ಒಳ್ಳೆ ಇನ್ನು ಮುಂದಿನ ದಿವಸಗಳಲ್ಲಿ ಈ ಕಾರ್ಯಕ್ರಮ ಅದರಲ್ಲಿ ಯಶಸ್ವಿಯಾಗಿ ಬಹಳ ಶ್ರಮವಹಿಸಿ ಇವತ್ತು ನಾಲ್ಕು ಸಾವಿರ ಜನಕ್ಕೆ ಅನುದಾನವನ್ನು ನಮ್ಮ ಹನುಮೇಗೌಡರು ಮತ್ತು ನಮ್ಮ ಅನಂತರಾಮ್ ಅವರು ಮತ್ತು ಎಲ್ಲ ಸಂಗಡಿಗರು, ಎಲ್ಲ ಪದಾಧಿಕಾರಿಗಳು, ಈ ವೇದಿಕೆಯ ಪದಾಧಿಕಾರಿಗಳು ಮತ್ತು ಇಲ್ಲಿನ ಎಲ್ಲ ಮುಖಂಡರು ಸೇರಿ ನಾವೆಲ್ಲರೂ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ವಿ. ಎಲ್ಲರಿಗೂ ಕೂಡ ವಂದಿಸಿ ಇಂದಿನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಎಂದು ಶುಭ ಹಾರೈಸಿ ನಾನು ಒಮ್ಮೆ ಮತ್ತೊಮ್ಮೆ ಶುಭ ಹಾರೈಸಿ ನನಗೆ ಮಾತಾಡೋಕ್ಕೆ ಅವಕಾಶ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.